ಇಷ್ಟೊಂದು ಬಟ್ಟೆ ಒಗ್ದಿದ್ಯಮ್ಮ ಪಲ್ಲಮ್ಮ, ಯಾಕೆ ಬಟ್ಟೆ ಒಗ್ದಿರ್ಲಿಲ್ಲ ನೀನು? ಇಷ್ಟೊಂದು ಬಟ್ಟೆ ಕೂಡ ಕೆಮ್ತಿರ್ಲಿಲ್ಲಮ್ಮ. ಅದೇ ಆ, ನಮ್ಮ ನಮ್ಮಮ್ಮ ಇರೋ ಕಡೆಗಳಾರ್ದು ಯಾರ್ದ ಸ್ವಲ್ಪ ಫಂಕ್ಷನ್ ಇತ್ತು, ಹ್ಮ್, ಹೋಗಿದ್ವಲ್ಲ, ಸ್ವಲ್ಪ ಅಲ್ಲಿಂದ ಬಟ್ಟೆಗಳೆಲ್ಲ ತಗೊಂಬಂದ. ಹೊಸ ಬಟ್ಟೆಗಳೆಲ್ಲ ಜಾಸ್ತಿ ಇದ್ವು ಕಣಜ್ಜಿ, ಅವನ್ನೆಲ್ಲ ತೊಳೆದಾಕ್ತೆ. ಹ್ಞೂ ಅಕ್ಕಿ ಮಾಡಿದೆ, ಬಟ್ಟೆ ತೊಳೆದಾಕ್ತೆ. ಈಗೇನೋ ಸಾಂಬಾರು ಏನಾದ್ರೂ ಮಾಡಬೇಕು, ನೆಲಗಿಲ ಒರೆಸ್ಬೇಕು. ಕೆಲಸಗಳು ಇರುತ್ತೆ ಮನೆಗೆ, ಎಷ್ಟು ಮಾಡಿದ್ರು ಅಷ್ಟೇ ಕಣಜ್ಜಿ, ಮುಗಿಯೋದೇ ಇಲ್ಲ. ಯಪ್ಪ ಯಪ್ಪ ಯಪ್ಪ, ಇವಳು ಬದುಕು ಮಾಡೋದು ನೋಡಿದ್ರೆ ನಾನೇ ಸುಖವಾಗಿರೋದು ಅಂತ ಅನ್ನಿಸ್ತೈತೆ. ಅಯ್ಯೋ, ಅಲ್ಲ, ಬೆಳಗ್ಗೆಯಿಂದ ಅಕ್ಕಿ ಮಾಡಿದ್ಲು, ಹಾಂ, ಬಟ್ಟೆ ಒಗಿದ್ಲು, ಇವಾಗ ಅಲ್ಲೇ ಏನಾದ್ರು ಮಾಡಕ್ಕೆ ನೋಡ್ತಾ ಇದ್ದಾಳೆ. ಹೆಂಗೆ ಹೆಂಗೆ ಸುಮ್ಮನೆ ಕೂತ್ಕೊಂಡ್ಲ ಗೊತ್ತಿಲ್ಲ. ಪಾತ್ರೆ ತೊಳೆದ್ಲು, ಎಷ್ಟು ಕೆಲಸ ಮಾಡ್ತಾ ಇದ್ದಾಳೆ. ನಾನೇ ಸುಖವಾಗಿರೋದಂತಂದರೆ ಇವಳಿಗೆ ನಾನು ಯಾವಾಗಲೂ ಬದುಕು ಮಾಡು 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 ಮಾಡ್ತಾ ಇರಬೇಕು. ಯಾವಾಗಲೂ ಕಸ ಹೊಡಿಯೋದು, ಅಕ್ಕಿ ಮಾಡೋದು, ರಾಗಿ ಮಾಡೋದು. ನಾನು ಅಕ್ಕಿ ಗಿಕ್ಕಿ ಎಲ್ಲ ಮಾಡೋಕ್ಕೆ ಹೋಗಲ್ಲಪ್ಪ. ನಾವು ಅಕ್ಕಿ ರಾಗಿ ಏನು ನಾನು ಮಾಡೋಕ್ಕೆ ಹೋಗಲ್ಲ. ಹ್ಞೂ ಅಯ್ಯೋ, ಇವಳಿಗೆ ಏನು ಕೆಲಸನಪ್ಪ? ನಾನೇ ಇವಳಿಗಿನ ಚೆನ್ನಾಗಿರೋದು. ಹ್ಞೂ ನಾನೇ ಅದೃಷ್ಟವಂತೆ ಅಂತ ಹೇಳ್ಬೋದು. <laughs> ನಾನು ಆರಾಮಾಗಿರ್ತೀನಿ, ಆರಾಮಾಗಿ ಅಂಗಡಿ ಕುತ್ಕೊಂಡು ವ್ಯಾಪಾರ ಮಾಡೋದಷ್ಟೇ, ಫೋನ್ ನೋಡ್ತಾ ವ್ಯಾಪಾರ ಮಾಡೋದಷ್ಟೇ. ಹ್ಞೂ ಎಷ್ಟು ನಾನು ಒಂಥರ ನೆಮ್ಮದಿ ಖುಷಿಯಾಗಿದ್ದೀನಿ. ಇಂಥವ್ರನ್ನೆಲ್ಲ ನೋಡಿದ್ರೆ ನಾನೇ ಬೆಸ್ಟ್ ಅನಿಸುತ್ತೆ. ನಮ್ಮ ಸ್ವಾತಿ ನೋಡಿದ್ರೆ ನಾನು ಅವಳಿಗಿನ್ನ ಒಳ್ಳೆ ಮನೆ ಸಿಕ್ಕಿದ್ದೀನಿ, ಒಳ್ಳೆ ಗಂಡ ಸಿಕ್ಕಿದ್ದಾನೆ, ಚೆನ್ನಾಗಿ ದುಡೀತಾರೆ, ಒಳ್ಳೆ ಅತ್ತೆ, ಎಲ್ಲ ಒಳ್ಳೆಯವರೇ ಸಿಕ್ಕವ್ರೆ. ನನಗೆಲ್ಲ ಒಳ್ಳೆಯದೇ ಆಯಿತು ಅಂತ ಅನ್ನಿಸ್ತೈತೆ. ನಮ್ಮ ಅಪ್ಪನ ಒಮ್ಮೆ ಒಂದು ಮಾತಾಡ್ಸಲ್ಲ, ಅಷ್ಟು ಬಿಟ್ಟರೆ ನನಗೇನು ಎಲ್ಲದ್ರಾಗೂ ಒಳ್ಳೇದಾಗ್ತೈತೆ. ನಾನೇ ಅದೃಷ್ಟವಂತೆ. ಹ್ಞೂ ಇಂಥವ್ರನ್ನೆಲ್ಲ ನೋಡ್ತಾ ಇದ್ದರೆ ನಾನೇ ಅದೃಷ್ಟವಂತೆ ಅಂತ ಅನ್ನಿಸ್ತೈತೆ. ನಾನೇ ಎಲ್ಲರಿಗಿನ್ನ ಇದೆಲ್ಲ ನೋಡ್ತಾ ಇದ್ರೆ ಏನು ಯಾವಾಗಲೂ ಮಿಸ್ ಕಾಡ್ತಾ ಇರ್ತಾಳೆ, ಯಾವಾಗಲೂ ಕೆಲಸ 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 ಅಂತ. ಯಪ್ಪ ದೇವ್ರೆ, ಯಾಕೆ ಇವ್ರಿಗೆ ಸಾಕಾಗಲ್ವೋ ಏನೋ. ಏನೋ ಮುತ್ತು, ಎಲ್ಲಿಗೆ ಹೋಗ್ತಾ ಇದೆಯಾ? ಆರಾಮೇ? ಹ್ಞೂ ಬಂತು ಓಡಾಡ್ಕೊಂಡು. ಆಗ್ಲೆಲ್ಲ ಓಡಾಡ್ತಾ ಇದ್ದಾಳೆ ಕಣೆ, ಇಲ್ಲ ಹಸಿನಲ್ಲೇ. ನಾನು ಅವಾಗಿನ ನೋಡ್ತಾ ಇದ್ದೀನಿ ಕಣಜ್ಜಿ, ಏನು ಕೆಲಸ ಮಾಡ್ತಾ ಇದ್ದಾಳೆ, ಏನು ಮಾಡ್ತಾ ಇದ್ದಾಳೆ ಅಬ್ಸರ್ವ್ ಮಾಡ್ಕೊಂಡು ಓಡಾಡ್ತಾ ಇರ್ತಾಳೆ. ನಮ್ಮನೆ ಕೆಲಸ ನಾವು ಮಾಡ್ಕೊಂತೀವಪ್ಪ, ಏನು ಬೇರೆಯವ್ರಿಗೆ ಹೇಳೋಕ್ಕಾಗುತ್ತಾ? ಅವಳ್ದಂತೂ ಬೇರೆ ಏನು ಕೆಲಸ ಇಲ್ಲ. ಆ ಹುಡುಗಿ ರಾಣಿ ಬಂದಿದ್ದಾಳೆ, ಆ ಹುಡುಗಿಗೆಲ್ಲ ಕೆಲ್ಸಕ್ಕೆ ಇಕ್ಕಿ ನಾನು ದೊಡ್ಡವಳು, ನಾನು ದೊ ನಾನು ದೊಡ್ಡ ಸೊಸೆ, ನಾನು ಹೇಳ್ದಂಗೆ ಕೇಳಬೇಕು ಅಂತ ಓಡಾಡ್ಕೊಂಡು ಒಯ್ದಾಳೆ. ಹ್ಞೂ ಅಲ್ಲ ನೋಡು, ಅಲ್ಲ ಇವಳಿಗೆ ಏನು ಅನ್ಸಲ್ಲ, ಬರೀ ಕೆಲಸ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತಾಳೆ, ಏನು ಮಾಡ್ತಾಳೆ ಏನು ಎತ್ತ ಅಂತೇಳಿ. ಬೇರೆಯವ್ರ ಮನೆ ನಾವು ನಮ್ಮ ಮನೆ ನಾವು ಕೆಲಸ ಮಾಡ್ಕೊಂಡ್ರು ನಾವೇನೇ ಬೇರೆಯವ್ರ ಮನೆ ಕೆಲಸ ಮಾಡ್ತಾ ಇದೀವಿ ಅನ್ನೋ ಥರ ನೋಡಕ್ಕೆ ಬರ್ತಾಳೆ. ನೋಡ್ದಲ್ ಬಿಡು. ಹ್ಞೂ ಮಾಡ್ಬೇಕು, ನಮ್ಮ ಕೆಲಸನ ಮಾಡ್ಕೋಬೇಕು. ಯಾರು ನೋಡ್ತಾರೆ ಯಾರು ಮಾಡ್ತಾರೆ ಅಂಬೋದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು. ನಮ್ಮ ಕೆಲಸ ನಾವು ಮನೇದು ಮಾಡ್ಕೊಬೋದು ನೋಡ್ಬೇಕಷ್ಟೇ ಕಣಮ್ಮ, ಯಾವತ್ತು ತಲೆ ಕೆಡಿಸ್ಕೋಬಾರ್ದು. ನಾನು ಯಾವಾಗಲೂ ಆರಾಮೇ ಭಾಗ್ಯ ಆಂಟಿ, ನಾನು ಯಾವಾಗಲೂ ಆರಾಮಾಗಿರ್ತೀನಿ, ನಾನು ಚೆನ್ನಾಗಿದ್ದೀನಿ, ನಾನು ಅದೃಷ್ಟ ಮಾಡಿದ್ದೀನಿ ಆಂಟಿ. ನಾನು ಯಾರ ಥರ ಬರೀ ಬಟ್ಟೆ ಒಗೆಯೋದು, ಅಕ್ಕಿ ಮಾಡೋದು, ಎಲ್ಲನ ಬರೀ ಪಾತ್ರೆ ತೊಳೆಯೋದು, ಯಾವಾಗಲೂ ಅಡುಗೆ ಮಾಡೋದು, ಎಲ್ಲರಿಗೂ ಬರೀ ಬಟ್ಟೆ ಒಗೆಯೋದು, ಈ ಥರ ಅದರಲ್ಲೇ ನಾನು ಜೀವನ ಕಳೆಯಲ್ಲ. ನಾನು ಆ ಥರ ಎಲ್ಲ. ನಮ್ಮ ಮನೆಯವ್ರನ್ನ ಕೇಳು, ಅವ್ರು ಏನೇನು ಇಕ್ಕಲ್ಲ ನಮ್ಮ ನನ್ನ ಕೆಲಸಕ್ಕೆ. ಅಕ್ಕಿ ಅದನ್ನ ಮಾಡ್ಕೊಂಡಲ್ಲ, ಅದಕ್ಕೆ ಹೇಳೋದು ಜೋರಾಗಿ, ಹಾಂ ಅಕ್ಕಿ ಮಾಡೋಕೆ ಇಕ್ಕಲ್ಲ, ನಾನು ಬಟ್ಟೆ ಒಗ್ಯಕ್ಕೆ ಇಕ್ಕಲ್ಲ ಅಂತ ಹೇಳಿದ್ರು ಹೇಳ್ಕೊಂಬ್ಲೆ ಬಿಡು. ಒಳ್ಳೆ ಸುಮ್ಮನೆ ಒಳ್ಳೆ ಒಳ್ಳೆ ಅಡ್ಕೆ ನೀನೇನು ಬದುಕು ಮಾಡೋದು ಬಿಡಲ್ಲ, ಏನಾಗಲ್ಲ. ಏಳು ಕೆಂಪು ಜನದ ಇವಾಗ ಮ್ಯಾಕ್ ಹೋಗ್ಬಿಟ್ಟೈತಿ, ನನ್ನ ಸಮಕ್ಕೆ ಯಾರು ಇಲ್ಲ ಮಂಗೆ ಆಡ್ತೈತಿ. ಆಡ್ಲಿ ಆಡ್ಲಿ ಆಡ್ಲಿ, ಅದೇ ಒಟ್ಟಾಡ್ತಾಳೆ ಆಡ್ಲಿ. ಇಂಥವ್ರನ್ನೆಲ್ಲ ಆಲೇನಿ ಭಾಳ ಜನ ನೋಡೈತಿ. ಹ್ಞೂ ಇಂಥವ್ರನ್ನಾಲೇನಿ ನಾನು ಎಷ್ಟು ಜನ ನೋಡೈತಿ ನನ್ನ ಸರ್ವಿಸ್ನಾಗೆ. ನಾನು ಇಂಥವ್ರನ್ನೆಲ್ಲ ನೋಡಿಬಿಟ್ಟಿದ್ದೀನಿ. ಹ್ಞೂ ಯಾರು ಹೆಂಗಿರ್ತಾರೆ ಏನು ಎಲ್ಲ ನೋಡಿದ್ದೀನಿ ನಾನು.
ಏನು ಮುತ್ತು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದೆಯಾ?
ಏ ಏನಿಲ್ಲ, ಭಾಗ್ಯ ಆಂಟಿ ಮಾತಾಡಿಸ್ತಾ ಇತ್ತು, ಆರಾಮಾಗಿದೆಯಲ್ಲ ಮುತ್ತು ಅಂತ. ಹ್ಞೂ ಆಂಟಿ, ನಾನು ಯಾವಾಗಲೂ ಆರಾಮೇ. ನಮ್ಗೆ ಇನ್ನೇನೈತೆ ಹೇಳು ಕೆಲಸ, ನಮ್ಮ ಮನೆಗೆ ಊಟ ಮಾಡೋದು, ಆರಾಮಾಗಿ ಅಂಗಡಿ ವ್ಯಾಪಾರ ಮಾಡ್ಕೊಂಡಿರೋದು ಅಷ್ಟೇ. ನಮ್ಮ ಮನೆಗೆ ಏನು ಕೆಲಸಗಳೇ ಇಲ್ಲ ಇವಾಗ. <laughs> ಆರಾಮ್ ನಮ್ಮದು, ಭಾಳ ಆರಾಮ್. ನಾವೇನು ಹಂಗೆ ಕಷ್ಟಪಟ್ಟು ಮಾಡಬೇಕು ಕಷ್ಟಪಡಬೇಕು ಅಂಬೋದೇನಿಲ್ಲ. ನಾವು ಆರಾಮಾಗಿ ದುಡ್ಡು ದುಡ್ಕೊಂತೀವಿ, ಆರಾಮಾಗಿದ್ದೀವಿ ನಾವು. ಹ್ಞೂ ನಮ್ಮ ಮತ್ತೆ ಏನು ಕೆಲಸಕ್ಕೂ ಇಕ್ಕಲ್ಲ, ಏನೂ ಇರಲ್ಲ ಮನೆಯಾಗ ನಮ್ಮ ಕೆಲಸಗಳು. ಏನೇ ಮಂದಿದ್ದು ಮನೆಯಾಗ ಯಾವತ್ತೂ ಕೆಲಸ ಇರಲ್ಲ ಅಂತ. ಹೆಣ್ಮಕ್ಳಿಗೆ ಎಷ್ಟಿರುತ್ತೆ ಗೊತ್ತೇ? ದಿನಾನ ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೇ ಎಷ್ಟೋ ಹೊತ್ತು ಬೇಕು. ಅಡುಗೆ ಮನೆ ಕ್ಲೀನ್ ಮಾಡಬೇಕು, ಅಡುಗೆ ಮಾಡಬೇಕು, ತಿಂಡಿ ಮಾಡಬೇಕು, ಪಾತ್ರೆಗಳೆಲ್ಲ ತೊಳಿಬೇಕು, ನೆಲ ಒರೆಸ್ಬೇಕು. ಅಡುಗೆ ಮನೆ ನೆಲ ಒರ್ಸೋಕ್ಕೇ ಒಂದು ಗಂಟೆ ಬೇಕಾಗುತ್ತಮ್ಮ. ಬಾಕ್ಸ್ ಗಿಕ್ಸ್ ಎಲ್ಲ ಒರೆಸ್ಕೊಂಡು, ಗ್ಯಾಸ್ ಎಲ್ಲ ಒರೆಸ್ಕೊಂಡು, ಸಿಂಕ್ ಎಲ್ಲ ತೊಳ್ಕೊಂಡು ಎಷ್ಟು ಕೆಲಸಗಳು ಇರ್ತೈತೆ ಅಲ್ಲ ಹೆಣ್ಮಕ್ಳಿಗೆ. ಎಷ್ಟು ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೇ ಸಾಕಾದಂಗೆ ಆಗುತ್ತೆ. ಅದು ಇದು ಎಲ್ಲ ಏನಾರ ತೆಗ್ದು ಹಾಕೋದು, ವೇಸ್ಟು ಏನಾದ್ರೂ ತರಕಾರಿ ಹೆಚ್ಚಿರೋದು, ಆ ಥರ ಎಲ್ಲ ಎಲ್ಲ ತೆಗ್ದು ಹಾಕೋದು, ಎಲ್ಲ ಕೆಲಸಗಳಿರುತ್ತೆ ಹೆಣ್ಮಕ್ಳಿಗೆ. ನೀನೇ ಮಂದಿದ್ದು ಅಂದರೆ ನಾನು ಆರಾಮ ಬಿಡಂಟೆ. ನಮ್ಮ ಮನೆಗೆ ರಾಣಿ ಇದ್ದಾಳಲ್ಲ, ಮಾಡ್ತಾಳೆ ಅವಳು. ನಮಗೇನಂತ ಕೆಲಸಗಳೇನಿಲ್ಲ. ನಮ್ಮ ಮನೆಯಾಗ ನಮ್ಮ ರಾಣಿ ಅವಳು ಇನ್ನೇನು ಮಾಡಲ್ಲ, ಅವಳು ಇನ್ನೇನು ಸ್ವಲ್ಪ ತಿಂಡಿ ಅಡುಗೆ ಮಾಡ್ಕೊಂಡು ಹೋಗ್ತಾಳೆ. ಪಾತ್ರೆ ಗೀತ್ರೆ ಎಲ್ಲ ನಾವು ಅದೆಲ್ಲ ನಮ್ಗೆ ಲೆಕ್ಕನೇ ಇಲ್ಲ. ಐದು ನಿಮಿಷಕ್ಕೆ ತೊಳ್ದಾಕ್ಬಿಡ್ತೀವಿ ನಾವು. ಪಾತ್ರೆ ತೊಳಿಬೇಕು, ಬಟ್ಟೆ ಒಗಿಬೇಕು, ಅಷ್ಟೊಂದು ನಾವು ಇದು ಮಾಡ್ಕೊಳಕ್ಕೆ ಹೋಗಲ್ಲ. ಹ್ಞೂ ನಮ್ಮ ಮನೆಗೆ ಏನು ಮಾಡಲ್ಲ ನಾವು, ಮರ ಹಿಡಿಯೋದೇ ಇಲ್ಲ. ಮರ ಹಿಡ್ಕೊಂಡು ನಮ್ಮ ಮನೆಗೆ ಏನು ನಾವು ಎಗ್ಲಿಸೋದಾಗಲಿ, ಕೇರೋದಾಗಲಿ, ಜಲ್ಡಿ ಹಿಡಿಯೋದಾಗಲಿ ಇಂಥ ಬದುಕು ನಾವು ಯಾವತ್ತೂ ನಮ್ಮ ಮನೆಗೆ ಯಾವತ್ತೂ ಮಾಡೇ ಇಲ್ಲ. ಅಬ್ಬಾ ನೋಡಿ ಹೆಂಗೆ ಮಾತಾಡುತ್ತೆ. ಹ್ಞೂ ಜಲ್ದಿ ಹಿಡಿಯೋದು ಎಗ್ಲಿಸೋದು ನಾವು ಯಾವತ್ತೂ ಮಾಡೇ ಇಲ್ಲ ಅಂತೈತಿ. <laughs> ಅಲ್ಲ, ಇದಕ್ಕೆ ಏನು ಅನ್ಸಲ್ವ ಹಿಂಗೆಲ್ಲ ಮಾತಾಡೋಕ್ಕೆ? ಹಿಂಗೆ ಹೇಳಿರ್ವ್ರು ಏನು ಅನ್ಕವನ ಏನು ಅಂತ ಒಂದು ಈಟನೇ ಯೋಚನೆ ಮಾಡಂಗಿಲ್ಲ. ಮನ ಮರ್ಯಾದಿಲ್ಲದ ಹೆಂಗೆ ಮಾತಾಡುತ್ತೆ. ಥು.
ನಾನು ಹೋಗ್ತೀನಿ ಮುತ್ತು, ಮನೆ ಹತ್ರ ಇರ್ತೀನಿ.
ಆಯ್ತು ಹೇಳಿ ಹೋಗು, ನಾನು ಇಲ್ಲೇ ಸುಮ್ಮನೆ ಹಿಂಗೆ ಹೋಗ್ತಿದ್ದೆ, ಆಂಟಿ ಮಾತಾಡ್ಸಲ್ಲಿ ಕುತ್ಕೊ ಬರ್ತೀನಿ.
ಸರಿ ಸರಿ ಆಯಿತು.
ಎಲ್ಲ ಬದುಕು ಮಾಡೋರ್ನೆಲ್ಲ ನೋಡಿದ್ರೆ ಇಲ್ಲಿ ನಾನೇ ಆರಾಮಾಗಿರೋದು, ನಾನೇ ಅದೃಷ್ಟವಂತೆ ಅಂತ ಅನಿಸುತ್ತೆ. <laughs> ಯಾವಾಗ್ಲೂ ಎಲ್ಲ ಹೆಣ್ಮಕ್ಳು ಬರೀ ಬಟ್ಟೆ ಒಗೆಯೋದು, ನೆಲ ಒರೆಸೋದು, ಕಸ ಹೊಡೆಯೋದು, ಬರೀ ಇಂಥ ಕೆಲಸಗಳೇನೆ. ಹ್ಞೂ ನೋಡಿ ನೋಡಿ ಸಾಕಾಗುತ್ತೆ ಯಾವಾಗಲೂ ಅಡುಗೆ ಮಾಡೋದು. ಅಯ್ಯೋ ದೇವ್ರೇ ಅನಿಸುತ್ತೆ. ಹ್ಞೂ ಹೇಳಮ್ಮ, ನೀನೇ ಅದೃಷ್ಟವಂತೆ, ಆತ ಮಾಡಲ್ಲ ಏನಿಲ್ಲ. ಹಾಗೆ ಚೆನ್ನಾಗಿದ್ಯಾ ಬಿಡಮ್ಮ, ನಿಮ್ಮ ಅಕ್ಕ ಇನ್ನಂತೂ ಅಂತ ಭಾಳ ಆತು, ನೀ ನನ್ನ ಸೇನಕ್ಕ ಇದೆಯಲ್ಲ ಅಷ್ಟೇ ಸಾಕು. ಹಾಂ ನನ್ನ ಅದೃಷ್ಟ ಅಂತೆ ಬಗ್ಗೆ ಆಂಟಿ, ನಾನು ತುಂಬ ಅದೃಷ್ಟವಂತೆ. ಹೋಗ್ತೀನಿ, ನಾನು ಸ್ವಲ್ಪ ಕೆಲಸ ಆಯಿತು, ಇಲ್ಲಿ ಹೋಗ್ತೀನಿ ನಾನು. ಹಾಂ ಸರಿ ಅಮ್ಮ, ಆಯ್ತು. ಆರಾಮಾಗಿದ್ಯಾ? ಓಡಾಡ್ತೀಯ? ಆರಾಮ್ ಆರಾಮ್, ನಾವು ಯಾವಾಗಲೂ ಆರಾಮೇ. <laughs> ನಮಗೆ ಏನು, ನಾವು ಯಾವಾಗಲೂ ರೆಸ್ಟಲ್ಲಿರ್ತೀವಿ. ಎಷ್ಟು ಮಾಡಿದ್ರು ಅಷ್ಟೇ ಹೇಳು. ಹ್ಞೂ ಮನುಷ್ಯನಿಗೆ ರೆಸ್ಟ್ ಅನ್ನೋದು ಬೇಕು. ಎಷ್ಟು ಆನ ಇದು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನಾವು ಯಾತು ಕೆಲಸ ಮಾಡೋದ್ರ ಬಗ್ಗೆ ನಾವು ತಲೆನೇ ಕೆಡ್ಸ್ಕೊಂಬಕ್ ಹೋಗಲ್ಲ. <laughs> ನಮ್ಮ ಮನೆ ಕೆಲಸ ನನ್ನ ನಾವೇನು ಮಾಡೋಕ್ಕೋಗಲ್ಲ ಅಂತ ನಾವೇನು. ಹಂಗಂದ್ರೆ ಬಾ, ನಮ್ಮ ಮನೆ ನೋಡಿ ಹೆಂಗೈತಿ. ಹ್ಞೂ ನಮ್ಮ ಮನೆ ಹೊಸ ಮನೆ ಹೊಸ ಮನೆ ಇದ್ದಂಗೈತಿ.
ಯಾವುದಕ್ಕೇನು ಕಮ್ಮಿ ಆಗಿಲ್ಲ. ನಾನು ಯಾವಾಗಲೂ ಏನು ಬದುಕು ಮಾಡೋಕೆ ಹೋಗಲ್ಲ. ಅಯ್ಯೋ, ಈ ಕೆಲಸ ಮಾಡೋರು ನೋಡ್ರೆ ನಾನೇ ಅದೃಷ್ಟವಂತೆ, ನಾನೇ ಬೆಸ್ಟ್ ಅಂತ ಅನ್ನಿಸ್ತೈತೆ ನನಗೆ. ನಾನೇ ಹೆಮ್ಮೆ ಪಡ್ತಾ ಇದ್ದೀನಿ. ಹೆಮ್ಮೆ ಪಡ್ತಾಳೆ ಅಂತಲ್ಲಿ <laughs> ನನಗೆ ನಾನೇ ಹೆಮ್ಮೆ ಪಡ್ತಾ ಇದ್ದೀನಿ ಅಂತ ಹೇಳ್ತಾಳೆ ಭಾಗ್ಯಮ್ಮ. ಹಾಂ, ನೋಡಿ ಹಂಗೆ ನಾನೆಲ್ಲ ಇವಳು ಬದುಕು ಮಾಡೋದಕ್ಕೆ ಅವಳಿಗೆ ಏನಮ್ಮ ಇದು? ನಾನು ಹಂಗೆ ಅನ್ಕೊಂಡು ಪಲ್ಲಮ್ಮ ಯಾದಾಗಿಂದ ಅಕ್ಕಿ ಮಾಡ್ತಾವೆ, ಬಟ್ಟೆ ಒಗ್ದಾಕ್ತೆ, ಎಲ್ಲ ಮೊಸರುಗಳೆಲ್ಲ ತೊಳೆದಿಕ್ತೆ, ಎಲ್ಲ ನೋಡ್ತಲ್ಲ. ಅದಕ್ಕೆ ಇದಕ್ಕೆ ಒಂಥರ ಹ್ಞೂ ನಾನೇ ಸೆನಕ್ಕಿರೋದು ನಮ್ಮಂಗೆ ಆಗ್ಬಿಟ್ಟೈತಾರ ಅಕ್ಕ ತಗೋ ಹಂಗೇನೆ. ನೀನು ಅಂತನ್ನ ಮದುವೆ ಆದೆ, ನಾನು ಚೆನ್ನಾಗಿರೋನ್ ಮದುವೆ ಆಗಿದ್ನಿ. ನಮ್ಮ ಮನೆಗೆಲ್ಲ ನಾನು ಚೆನ್ನಾಗಿ ನೋಡ್ಕೊಂತಾರೆ, ದುಡಿಮೆ ಮಾಡ್ತಾರೆ ಅಂತಾರ ಮನೆ ಮದುವೆ ಆಗಿದ್ನಿ ಅಂತ ಹೇಳಾಳು. ಯಪ್ಪ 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 ಯಪ್ಪ, ಏ ಭಾಳ ಇದು ಮಾಡ್ತಾಳೆ ಹೇಳು ಹೇಳು, ಒಂಥರ ಓವರ್ಗಡಕ್ಕೆ ಹೋಗ್ತಾಳೆ. ಆಗಲಿ ಬಿಡು. ಹ್ಞೂ, ನಮ್ಮ ಕೆಲಸ ನಾವು ಮಾಡ್ಕೊಂತೀವಿ. ಅವಳು ಅಂದಾಳೆ ಅಂದರೆ ನಾವೇನು ಬಿಡಲ್ಲ. ನಮ್ಗೆ ಏನು ಬೇಕಾದನ್ನು ನಾವು ತಗೊಂತೀವಿ, ಏನು ಬೇಕಾದನ್ನು ನಾವು ಏನು ಇಷ್ಟ ಆಗುತ್ತೆ ಅದನ್ನು ಮಾಡ್ತೀವಿ ಅಷ್ಟೇ. ಹ್ಞೂ, ನಮಗೆ ಕೆಲಸ ಮಾಡ್ಬೇಕಂದ್ರೆ ಕೆಲಸ ಮಾಡಿ, ಬೇಜಾರಾದರೆ ಒಂದು ಕ್ಷಣ ಕುಕ್ಕೊಂತೀವಿ. ಹ್ಞೂ, ಬಟ್ಟೆ ತೊಳೆಯೋ ಟೈಮ್ನಾಗ ಬಟ್ಟೆ ತೊಳಿತೀವಿ. ಈ ಒಟ್ಟಿನಲ್ಲಿ ಟೈಮ್ಗೆ ಏನು ಮಾಡ್ಕೋಬೇಕು ನಮ್ಗೆ ಗೊತ್ತೈತಿ, ಮಾಡ್ಕೊಂತೀವಿ ನಮ್ಮ ಮನೆ ಕೆಲಸ ನಾವು ಮಾಡ್ಕೊಂಬತ್ಕೆ ಹೊಟ್ಟೆ ಉರ್ಕೊಂಡ್ರಿ. ಅಯ್ಯೋ ದೇವ್ರೆ, ಅಲ್ಲ ನಾವು ಕೆಲಸ ಮಾಡ್ತಾ ಇರೋದು ನೋಡಿ ಹೊಟ್ಟೆ ಉರ್ಕೊಂತಾಳಲ್ಲ ಇವಳು. ಅದ್ರಾಗ ಹೆಂಗೆ ಮಾತಾಡ್ತಾಳೆ, ನಾವೇನು ಮಾಡಲ್ಲ, ನಾವು ಹಂಗೆ ಹಿಂಗೆ ಅಂತ ಹಂಗೆ ಎಲ್ಲರೂ ಹೇಳ್ಕೊಂಬೋದು. ಏ ಎಲ್ಲರೂ ಹೇಳ್ಕೊಂಬೋದು ಅದೇ ತಗ. ಹ್ಞೂ, ಅಯ್ಯೋ ನೀನು ಸುಮ್ಮನೆ ಹಂಗೆ ಹೇಳ್ಕೊಂತಾರೆ ಅಷ್ಟೇನೆ. ಇವಳಿಗೆ ಬದುಕಿರ್ತಾ ಮಾಡ್ದಿಲ್ಲದಕ್ಕಿಲ್ಲ ಅಷ್ಟೇ. ಹೆಣ್ಮಕ್ಳು ಅಂದ್ರೆ ಮನೆಗೆ ಇವತ್ತು ಬದುಕಿರ್ತಾವೆ ಹೇಳಮ್ಮ. ಅಲ್ಲ ಕಣ್ ಬಗ್ಗೆ ನಮಗೆ ಸಣ್ಣ ಬಿಡುವಾಗಲ್ಲ. ಏ ಬಿಡುವಾಗಲ್ಲ, ನಾನು ಅದೇ ಅಂದೆ, ನೀನು ಈ ಪಾಟಿ ಬಿಡುವಾಗಿದೆಯಲ್ಲಮ್ಮ, ಮನೆಗೆ ಕೆಲಸ ಇರಲ್ಲ ಅಂತೀಯಲ್ಲ, ನಮ್ಗೆ ಯಾವತ್ತು ಮಾಡಿರೋ ಮುಗಿಯಲ್ಲ ಅಂತೆ. ಹಂಗೆ ಬಗ್ಗೆ ಅಂಟಿ ಹಿಂಗೆ ಬಗ್ಗೆ ಅಂಟಿ ಅಂತ ಬಿಲ್ಡಪ್ ಕೊಡೋದು ಸುಮ್ಮನೆ. ಅಯ್ಯೋ ದೇವ್ರೆ. ಹ್ಞೂ, ಈಗ ನನಗೆ ಬಿಲ್ಡಪ್ ಸಖತ್ತು ಬಿಲ್ಡಪ್ ಕೊಡೋದು ಇವ್ರಿಗೆ ಏನು ಅನ್ಸಲ್ಲ ಬಿಡ ಲಸ್ಮಕ್ಕಯ್ಯ. ಇವಳಿಗೊಂಥರ ಇವಾಗ ಆ ಸ್ವಾತಿ ಬೇರೆ ಹೋಗ ಅಂತನೂ ಅವನ್ನ ಮದುವೆ ಆಗಿರೋದಕ್ಕೂ ಅದಕ್ಕೂ ಒಂಥರ ಇವಳಿಗೇನೋ ಹ್ಞೂ ಹಂಗೆ ಇದನ್ನು ಮಾಡ್ತಾ ಇದ್ದಾಳೆ ಇವಳು. ನೋಡಿದ್ರಲ್ಲ ವೀಕ್ಷಕರೇ, ಪಲ್ಲು ಬೆಳಗ್ಗೆಯಿಂದನ ಪಾಪ ಮನೆಯ ಕೆಲಸ ಎಲ್ಲ ಮಾಡ್ಕೊಂತಾಳೆ. ಮನೇಲೆಲ್ಲ ಇರ್ತಾಳಲ್ಲ, ಮನೆಯ ಕೆಲಸ ಮಾಡ್ಕೊಂತಾಳೆ, ಗಂಡಂದ ಏನಾನ ಪ್ರಾಜೆಕ್ಟ್ ಬರ್ಕೊಡೋದಿದ್ರೆ ಬರ್ಕೊಡ್ತಾಳೆ, ಈ ಥರ ಎಲ್ಲ ಕೆಲಸಗಳೆಲ್ಲ ಮಾಡ್ತಾಳೆ. ಅದಕ್ಕೇ ಇವಳು ಬೆಳಗ್ಗೆಯಿಂದ ಅಕ್ಕಿ ಮಾಡ್ಕೊಂಡು ಇವಾಗ ಅಲ್ಲಿ ಬಟ್ಟೆ ತೊಳೆ ತೊಳಿತಾಳೆ. ಇವಾಗ ಪಾತ್ರೆ ಎಲ್ಲ ತೊಳೆದಿಕ್ಕೋದ್ಲು, ಬಟ್ಟೆ ಎಲ್ಲ ತೊಳೆದು ಒಣಗಾಕಿದ್ದಾಳೆ. ಹ್ಞೂ, ಅಲ್ಲೇ ಒಣಗಾಕಿದ್ದಾಳೆ. ಅದಕ್ಕೆಲ್ಲ ಕೆಲಸ ಮಾಡೋದು ನೋಡಿ ಇದು ಸುಮ್ಮನೆ ಕುತ್ಕೊಂಡಿರುತ್ತಲ್ಲ, ಇದಕ್ಕೇನು ಮಾಡೋಕ್ಕೆ ಕೆಲಸ ಇರಲ್ಲ. ಮಾಡೋಕ್ಕೆ ಕೆಲಸ ಇರೋರು ಬೇರೆಯವ್ರ ಬಗ್ಗೆ ಏನು ಎತ್ತ ಅಂತೇಳಿ ಏನು ಚಿಂತೆ ಮಾಡಲ್ಲ. ಕೆಲಸ ಇಲ್ದವರು ಅವ್ರೇನು ಮಾಡ್ತಾರೆ, ಇವ್ರೇನು ಮಾಡ್ತಾರೆ, ಅವ್ರೆಲ್ಲಿ ದುಡಿತಾರೆ, ಅವ್ರೆಲ್ಲಿ ತರ್ತಾರೆ, ಅವ್ರು ಹಿಂಗೆ ಏನು ಬರೀ ಆ ಥರನೇ ಯೋಚನೆ ಮಾಡ್ತಾರೆ. ಮನುಷ್ಯನಿಗೆ ಕೆಲಸ ಅನ್ನೋದು ಇದ್ಬಿಟ್ರೆ ಮೂರನೇ ವ್ಯಕ್ತಿಗಳ ಬಗ್ಗೆ ಯಾರು ಯಾವತ್ತೂ ಟೆನ್ಷನ್ ತಗೊಳ್ಳಲ್ಲ, ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಹಂಗೆ ಇರ್ತಾರೆ. ಆದರೆ ಈಗ ಇದು ಹಿಂಗೆ ಅಲ್ಲ, ಅವಳೆಲ್ಲ ಬದುಕು ಮಾಡ್ಕೊಂಬದ್ ನೋಡೇನೆ ನಾನೇ ಅದೃಷ್ಟವಂತೆ, ನಾನೇ ಚೆನ್ನಾಗಿರೋದು ಅಂತೇಳಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ ನೋಡ್ರಿ. ಹಿಂಗೆ ಮಾಡ್ತಾವಳೆ, ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.